ಬೆಂಗಳೂರು ಅಥವಾ ಸುತ್ತಮುತ್ತಲು ಎಲ್ಲಾದರೂ ಈ ಬೆಟ್ಟ ಪ್ರದೇಶಗಳಲ್ಲಿ ಅಲ್ಲಿ ಇಲ್ಲಿ ವಾಸಿಸ್ತಾ ಇದ್ರೆ ಬಹುಶಃ ನಿಮಗೆ ಈ ಹಾವಿನ ದರ್ಶನ ಖಂಡಿತವಾಗ್ಲೂ ಆಗಿರುತ್ತೆ. ಇದು ಹೆಬ್ಬಾವು ಅಂತ, ಇದು ಕಲ್ ಹೆಬ್ಬಾವು ಅಂದ್ರೆ ರಾಕ್ ಪೈಥಾನ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಇದರಲ್ಲೇ ಇನ್ನೂ ಒಂದು ಪ್ರಭೇದ ಇರೋದು ಅಂದ್ರೆ ಒಂದು ಜಾತಿ ಇರೋದು ಏನಂತಂದ್ರೆ ರೆಟಿಕ್ಯುಲೇಟೆಡ್ ಪೈಥಾನ್ ಅಂತ. ಅದು ಬಹಳ ಕಡಿಮೆ ನಮ್ಮಲ್ಲಿ ಕಂಡು ಬರೋದು. ಈ ರೆಟಿಕ್ಯುಲೇಟೆಡ್ ಪೈಥಾನ್ ಈಗ ನಮ್ಮ ಈ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ಬಹಳ ಕಡಿಮೆ ಕಂಡು ಬರುತ್ತೆ. ಹೆಚ್ಚಾಗಿ ಕಂಡು ಬರೋದು ಏನಂತಂದ್ರೆ ಈ ಕಲ್ಲು ಹೆಬ್ಬಾವು ಅಂದ್ರೆ ರಾಕ್ ಪೈಥಾನ್. ಸಾಧಾರಣ ಹೇಳ್ತಾರೆ ಇದೊಂಥರ ಸೋಂಬೇರಿ ಸೋಮಾರಿ ಹಾವು ಅಂತ. ಹೌದು, ಸಾಧಾರಣಕ್ಕೆ ಅದು ಸೋಂಬೇರಿ ಸೋಂಬೇರಿ ತರಾನೇ ಇರುತ್ತೆ. ಬಟ್ ನೀವೇನಾದ್ರೂ ಹೋಗಿ ಅದನ್ನ ರೇಗಿಸೋದು, ಇದು ಮಾಡೋದು ಅಥವಾ ಒಂದು ಕೋಲಲ್ಲಿ ಅದನ್ನ ಹ್ಯಾಂಡಲ್ ಮಾಡುವಾಗ ಟಚ್ ಮಾಡುವಾಗ ಹೋದ್ರೆ ಎಗರಿ ಕಚ್ಚುತ್ತೆ ಅಂದ್ರೆ ಸಾಧಾರಣವಾಗಿ ಯಾರು ಈ ಸಿಟಿಗಳಲ್ಲಿ ಇದರಲ್ಲಿ ವಾಸಿಸೋರ್ ಕಣ್ಣಿಗೆ ಬೀಳೋದಿಲ್ಲ. ಯಾರಾದ್ರೂ ಈಗ ಫಾರ್ ಎಕ್ಸಾಂಪಲ್ ಈಗ ಬೆಂಗಳೂರಿನ ಒಂದು ಅಂಚಲ್ಲಿರೋ ಕಾಡು, ಬೆಂಗಳೂರಿಗರು ಬಹಳ ಅದೃಷ್ಟವಂತರು, ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದೂರದಲ್ಲೇ ಒಂದು ಕಾಡಿರೋದ್ರಿಂದ ಆ ಕಾಡಿನಲ್ಲಿ ಈ ಹೆಬ್ಬಾವುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕಂಡು ಬರುತ್ತೆ. ಈ ಹೆಬ್ಬಾವುಗಳಿಗೆ ವಿಷ ಇಲ್ಲ. ಇದು ತನ್ನ ಬೇಟೆನ ಕಿಲ್ಲಿಂಗ್ ಬೈ ಕನ್ಸ್ಟ್ರಕ್ಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಅಂದ್ರೆ ಅದನ್ನ ಸುತ್ತ ಹಾಕೊಂಡು ಉಸಿರುಗಟ್ಟಿಸಿ ಸಾಯಿಸಿ ತನ್ನ ಆಹಾರ ಸಂಪಾದನೆ ಮಾಡ್ಕೊಳ್ಳೋದು ಈ ಹಾವಿನ ಒಂದು ದೊಡ್ಡ ಗುಣ. ಸಾಧಾರಣವಾಗಿ ಇದು ಬಹಳ ಜೆಂಟಲ್ ಸ್ನೇಕ್, ಯಾರನ್ನು ಏನು ಮಾತಾಡ್ಸಲ್ಲ, ತನ್ನ ಪಾಡಿಗೆ ತಾನು ಎಲ್ಲೋ ಒಂದ್ ಕಡೆ ಬಿದ್ದಿರುತ್ತೆ. ಸೊ ಅದನ್ನ ಹಾಗೆ ಬಿಟ್ಟುಬಿಟ್ರೆ ಪ್ರಕೃತಿಯಲ್ಲಿ ಅದರದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಇದು ಎಷ್ಟು ಒಂದು ಒಳ್ಳೆ ಹಾವು ಅಂತಂದ್ರೆ ಸಾಧಾರಣವಾಗಿ ಮೊದಲನೇ ಸರಿ ಹ್ಯಾಂಡಲ್ ಮಾಡಿದಾಗ ಏನೋ ಒಂಚೂರು ಕಚ್ಬೋದೇ ಹೊರತು ಸಾಕು ಪ್ರಾಣಿ ತರ ಇಟ್ಕೊಂಡಿರ್ತಾರೆ, ಪೆಟ್ ತರ. ಈ ಹಾವು ಸಾಧಾರಣವಾಗಿ ಅಷ್ಟು ಇದೆ ಕಚ್ಚೋದಿಲ್ಲ, ವಿಷ ಇಲ್ಲ, ಏನಿಲ್ಲ. ಇದನ್ನ ತೋಳ ಹಾವು ಅಂತಾರೆ. ಇದನ್ನ ಕಂಡು ಕೂಡಲೇ ಜನ ಹೊಡೆದು ಬಿಡ್ತಾರೆ. ಎಲ್ಲ ಬೇರೆ ಹಾವುಗಳು ಕಂಪೇರ್ ಮಾಡಿದ್ರೆ ಈ ಹಾವನ್ನ ಕಂಡು ಕೂಡಲೇ ಹೊಡೆಯೋದು ಬಹಳ ಒಂದು ಸಾಧಾರಣವಾದ ರೂಢಿ. ಯಾಕೆ ಅಂತಂದ್ರೆ ಈ ಹಾವು ಅತ್ಯಂತ ವಿಷಕಾರಿಯಾದ ಒಂದು ಹಾವು, ಕಟ್ಟಾವು ಅಂತ ಇರುತ್ತಲ್ಲ, ಆ ಕಟ್ಟಾವಿನ ಒಂದು ಸೋದರ ಸಂಬಂಧಿ ತರ ಇರುತ್ತೆ ಇದು. ಅಂದ್ರೆ ಅದರ ಬಣ್ಣ ಇದು. ಆದ್ರೆ ಸೂಕ್ಷ್ಮವಾಗಿ ಅದರಲ್ಲಿರೋ ವ್ಯತ್ಯಾಸಗಳನ್ನ ನೀವು ನೋಡಿದ್ರೆ ಅದ್ರ ಮೇಲಿರೋ ಸ್ಕೇಲ್ಸು, ಅದರ ತಲೆ ತಲೆಭಾಗ ಮತ್ತೆ ಆ ದೇಹದ ಬಣ್ಣ, ಇದರಲ್ಲಿ ಸಾಕಷ್ಟು ವ್ಯತ್ಯಾಸಗಳು. ಆದ್ರೆ ಇದೆಲ್ಲ ಒಂದೇ ಸರಿ ನೋಡಿದಾಗ ಎಲ್ಲರಿಗೂ ಗೊತ್ತಾಗಲ್ಲ. ಆದ್ರೆ ನಿಧಾನವಾಗಿ ಅದ್ರ ಬಗ್ಗೆನೇ ಸ್ವಲ್ಪ ಅಧ್ಯಯನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಅದನ್ನ ಐಡೆಂಟಿಫೈ ಮಾಡೋದ್ರಲ್ಲಿ ಯಾವುದೇ ಕಷ್ಟ ಆಗೋದಿಲ್ಲ. ಇದು ತುಂಬಾ ನಿರುಪದ್ರವಿ ಹಾವು. ಎಲ್ಲ ನಿಮ್ಮ ಮನೆ ಬಾಗಿಲುಗಳಲ್ಲಿ, ಇಟ್ಟಿಗೆಗಳಲ್ಲಿ, ಅಲ್ಲಿ ಇಲ್ಲಿ ಸಂಧಿಗಳಲ್ಲಿ ಈ ಎಲೆಗಳು ಬಿದ್ದು ಒಣಗಿದ್ರೆ ಅದರ ಅಡಿಯಲ್ಲಿ, ಒಣಗಿರೋ ಮರದ ಟೊಂಗೆಗಳಲ್ಲಿ ಅಲ್ಲಿ ಇಲ್ಲಿ ಜೀವನ ಮಾಡುವಂತ ಒಂದು ಒಳ್ಳೆ ಹಾವಿದು.